ನಮಸ್ತೆ ಕರ್ನಾಟಕ welcome back to Mask Man Kannada channel team ಇಂಡಿಯಾಕ್ಕೆ good news ಬರ್ತಾ ಇದೆ ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಸದ್ಯದ ಮಟ್ಟಿಗೆ ನೋಡೋದಾದ್ರೆ ಇದು ಮೊದಲನೆಯ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಯಾಕಂತ ಹೇಳಿದ್ರೆ ಇಷ್ಟರವರೆಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಸಂಬಂಧಿಸಿದಂತೆ ಭಾರತಕ್ಕೆ ಯಾವಾಗಲೂ ಬ್ಯಾಡ್ ನ್ಯೂಸ್ ಬರ್ತಾನೆ ಇತ್ತು ಇಂಜುರಿಯ ಸಮಸ್ಯೆ ಆಗಿರಬಹುದು ಇಂಡಿಯಾ ಪಾಕಿಸ್ತಾನ ಕ್ಲಾಶ್ ಆಗಿರ್ಬೋದು ಹಾಗೇನೆ ಇಂಡಿಯಾ ಹಾಗೂ ಬಾಂಗ್ಲಾದೇಶದ ಕ್ಲಾಶ್ ಆಗಿರ್ಬೋದು ಇದೆಲ್ಲವೂ ನೋಡ್ತಾ ಇದ್ರೆ ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಒಂದು ರೀತಿಯ ಬ್ಯಾಡ್ ನ್ಯೂಸ್ ಆಗ್ತಾನೆ ಇತ್ತು ಈ ಟೀಮ್ ಇಂಡಿಯಾಕ್ಕೆ ಇದು ಅಲ್ಲದೆ ಇರ್ಬೋದು ಆದ್ರೆ ಹೋಸ್ಟ್ ಆಗಿರುವ ಇಂಡಿಯಾಕ್ಕೆ ಇದು ಒಂದು ರೀತಿಯ ಬ್ಯಾಡ್ ನ್ಯೂಸ್ ಆಗಿತ್ತು ಈಗ ಇಂಡಿಯಾ ತಂಡಕ್ಕೆ ಸದ್ಯದ ಮಟ್ಟಿಗೆ ಒಂದು ಗುಡ್ ನ್ಯೂಸ್ ಬರ್ತಾ ಇದೆ ಟೀಮ್ ಇಂಡಿಯಾಕ್ಕೆ ಇವಾಗ ಸ್ಟಾರ್ ಆಲ್ ರೌಂಡರ್ ಮತ್ತೆ ಟೀಮ್ಗೆ ಎಂಟ್ರಿ ಆಗಿದ್ದಾರೆ ಎರಡ್ ಸಾವಿರದ ಇಪ್ಪತ್ತ ಆರರ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೂ ಮುನ್ನ ಗಾಯದ ಸಮಸ್ಯೆಯಿಂದ ಟೀಮಿಂದ ಹೊರಗೆ ಹೋದಂತಹ ಈ ಆಟಗಾರ ಇವಾಗ ಫುಲ್ಲಿ ಫಿಟ್ ಆಗಿ ಟೀಮ್ ಇಂಡಿಯಾಕ್ಕೆ ಮತ್ತೆ ಎಂಟ್ರಿ ಕೊಡ್ತಾ ಇದ್ದಾನೆ ನೀವು ನೋಡಿರ್ತೀರಾ ಭಾರತ ಹಾಗೂ ಯು ಎಸ್ ಎ ನಡುವಿನ ಪಂದ್ಯ ಯಾವ ರೀತಿ ನಮ್ಮ ಭಾರತೀಯ ಬ್ಯಾಟರ್ಗಳು ಆಟ ಆಡಿದ್ದಾರೆ ಅಂತ ಸೊ ನಿಮ್ಗೆ ಗೊತ್ತಿರ್ತದೆ ಒಂದ್ ವೇಳೆ ಸ್ಕೈ ಏನಾದ್ರೂ ಒಂದ್ ವೇಳೆ ಆಟ ಆಡದೇ ಇದ್ದಿದ್ರೆ ಯು ಎಸ್ ಎ ಎದುರು ನಮ್ಮ ಭಾರತ ತಂಡ ಸೋಲುವುದು ಖಚಿತವಾಗಿತ್ತು ಆದ್ರೆ ಸೂರ್ಯಕುಮಾರ್ ಅವರ ಬ್ಯಾಟಿಂಗ್ ನ ನೆರವಿನಿಂದಾಗಿ ಭಾರತ ಯು ಎಸ್ ಎ ತಂಡವನ್ನು ಸೋಲಿಸುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು ಸೊ ಸದ್ಯದ ಮಟ್ಟಿಗೆ ನೋಡೋದಾದ್ರೆ ಈ ಆಲ್ರೌಂಡರ್ ಬರೋದ್ರಿಂದ ನಮ್ಮ ಟೀಮ್ ಇಂಡಿಯಾ ಇನ್ನಷ್ಟು ಸ್ಟ್ರಾಂಗ್ ಆಗುವ ಸಾಧ್ಯತೆ ಇರ್ತದೆ ಯಾಕಂತ ಹೇಳಿದ್ರೆ ಈ ಒಂದು ಬ್ಯಾಟರ್ ಯಾವ ಕ್ರಮಾಂಕದಲ್ಲೂ ಕೂಡ ಆಡೋದಕ್ಕೆ ಸರಿಯಾಗಿರ್ತಾರೆ ನೀವು ಬೇಕಾದ್ರೆ ಟಾಪ್ ಆರ್ಡರ್ ಆಡಿಸಿ ಅಥವಾ ಮಿಡ್ಲ್ ಆರ್ಡರ್ ಕೂಡ ಆಡಿಸಿ ಈ ಬ್ಯಾಟ್ಸ್ಮನ್ ಎಲ್ಲ ಪೊಸಿಷನ್ ನಲ್ಲೂ ಆಟ ಆಡೋದಕ್ಕೆ ಸಹಿ ಆಗಿರ್ತಾನೆ ಸೊ ಅಂತಹ ಒಬ್ಬ ಉತ್ತಮ ಆಲ್ರೌಂಡರ್ ಇದೀಗ ಮತ್ತೆ ನಮ್ಮ ಭಾರತಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಸದ್ಯದ ಮಟ್ಟಿಗೆ ಟೀಮ್ ಇಂಡಿಯಾದ ಅಪ್ಡೇಟ್ ನೋಡೋದಾದ್ರೆ ಸೂರ್ಯಕುಮಾರ್ ಯಾದವ್ ಅವರು ಯು ಎಸ್ ಎ ಪಂದ್ಯದಲ್ಲಿಯೇ ಈ ಒಂದು ಆಲ್ರೌಂಡರ್ ನಮ್ಮ ತಂಡಕ್ಕೆ ಎಂಟ್ರಿ ಆಗುವ ಬಗ್ಗೆ ಮಾಹಿತಿಯನ್ನು ನೀಡಿದ್ರು ಅದರಂತೆ ಈ ಸ್ಟಾರ್ ಆಲ್ರೌಂಡರ್ ಮತ್ತೆ ಭಾರತಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ ಸೊ ವಾಷಿಂಗ್ಟನ್ ಸುಂದರ್ ಅವರು ಮತ್ತೆ ಟೀಮ್ ಇಂಡಿಯಾಕ್ಕೆ ಬರ್ತಾ ಇದ್ದಾರೆ ಅವರು ದಿಲ್ಲಿಯಲ್ಲಿ ನಡೆಯುವಂತಹ ನಮೀಬಿಯಾ ವಿರುದ್ಧ ಪಂದ್ಯದಲ್ಲಿ ಟೀಮ್ ಇಂಡಿಯಾಕ್ಕೆ ಸೇರ್ಪಡೆಗೊಳ್ಳಲಿದ್ದಾರೆ ಹಾಗೂ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಇದ್ರು ಇರಬಹುದು ಅಂತ ಅಪ್ಡೇಟ್ ಬರ್ತಾ ಇದೆ ಸೊ ಸದ್ಯದ ಮಟ್ಟಿಗೆ ಟೀಮ್ ಇಂಡಿಯಾದ ಅಪ್ಡೇಟ್ ನೋಡೋದಾದ್ರೆ ಒಂದು ವಾಷಿಂಗ್ಟನ್ ಸುಂದರ್ ಅವರು ಟೀಮ್ ಇಂಡಿಯಾಕ್ಕೆ ಬರ್ತಾ ಇದ್ದಾರೆ ಹಾಗೇನೆ ಬುಮ್ರಾ ಅವರಿಗೆ ವೈರಲ್ ಫೀವರ್ ಉಂಟಾಗಿದೆ ಅಂತ ಅಪ್ಡೇಟ್ ಕೂಡ ಬರ್ತಾ ಇದೆ ಹಾಗೇನೆ ಅಭಿಷೇಕ್ ಶರ್ಮಾ ಪರಿಸ್ಥಿತಿ ಕೂಡ ಇದೇ ಆಗಿದೆ ಅಂತ ಹೇಳಲಾಗ್ತಾ ಇದೆ ಒಂದ್ ವೇಳೆ ನಮೀಬಿಯಾ ವಿರುದ್ಧ ಕೂಡ ಈ ರೀತಿ ಕಂಟಿನ್ಯೂ ಆದ್ರೆ ಖಂಡಿತವಾಗಿಯೂ ಅಭಿಷೇಕ್ ಶರ್ಮಾ ಜಾಗದಲ್ಲಿ ಸಂಜು ಸ್ಯಾಮ್ಸನ್ ಆಡೋದು ಖಚಿತವಾಗಿರ್ತದೆ ಹಾಗೇನೆ ಜಸ್ಪ್ರೀತ್ ಬುಮ್ರಾ ಜಾಗದಲ್ಲಿ ವಾಷಿಂಗ್ಟನ್ ಸುಂದರ್ ಆಡೋದು ಖಚಿತವಾಗಿರ್ತದೆ ಅನ್ನೋ ಮಾಹಿತಿಗಳು ಬರ್ತಾ ಇದೆ ಸೊ ಸದ್ಯದ ಮಟ್ಟಿಗೆ ನೋಡೋದಾದ್ರೆ ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಯಾಕಂತ ಹೇಳಿದ್ರೆ Washington Sundar under rated allrounder ಆಗಿರ್ತಾರೆ ಸೊ ಇವರ ಅಬಿಲಿಟಿ ಬಗ್ಗೆ ನಾವು ಎರಡು ಮಾತಾಡೋ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಒಳ್ಳೆಯ ಒಬ್ಬ ಆಲ್ರೌಂಡರ್ ಆಗಿರ್ತಾರೆ. ಅವರ ಕ್ಷಮತೆಗೆ ತಕ್ಕಂತೆ ಅವರಿಗೆ ಹೆಸರು ಸಿಗದೆ ಇರ್ಬೋದು, ಆದ್ರೆ ಟೆಸ್ಟ್ ಆಗಿರ್ಬೋದು, ಒನ್ ಡೇ ಫಾರ್ಮ್ಯಾಟ್ ಆಗಿರ್ಬೋದು ಹಾಗೂ ಟಿ ಟ್ವೆಂಟಿ ಫಾರ್ಮ್ಯಾಟ್ ಕೂಡ ಆಗಿರ್ಬೋದು, ಅದರಲ್ಲಿ ವಾಷಿಂಗ್ಟನ್ ಸುಂದರ್ ಮೂರು ಫಾರ್ಮ್ಯಾಟ್ ನಲ್ಲಿ ಉತ್ತಮ ಆಲ್ರೌಂಡರ್ ನಿಭಾಯಿಸ್ತಾರೆ. ಒಂದು ಲೆಕ್ಕದಲ್ಲಿ ನೋಡೋದಾದ್ರೆ ಬೆಸ್ಟ್ ಆಲ್ರೌಂಡರ್ ಅಂತ ಹೇಳ್ಬೋದು ಸದ್ಯದ ಮಟ್ಟಿಗೆ. ಹಾರ್ದಿಕ್ ಪಾಂಡ್ಯ ಬಿಟ್ರೆ ಬ್ಯಾಟ್ ಹಾಗೂ ಬಾಲ್ ಇವೆರಡರೂ ಕೂಡ ಕಾಂಟ್ರಿಬ್ಯೂಟ್ ಮಾಡುವಂತಹ ಏಕೈಕ ಆಲ್ರೌಂಡರ್ ಅಂತ ಹೇಳಿದ್ರೆ ಅದು ವಾಷಿಂಗ್ಟನ್ ಸುಂದರ್ ಆಗಿರ್ತಾರೆ. ಒಂದ್ ವೇಳೆ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.